ಮೊನ್ನೆ ಜುಲೈ ಹನ್ನೊಂದರಂದು ಬೋಸ್ನಿಯಾದ ಜನರು ಗಾಜಾವನ್ನು ನೆನಪಿಸಿಕೊಂಡ್ರು. ಯಾಕೆ ಅನ್ನುವ ಪ್ರಶ್ನೆ ನಿಮಗೂ ಇರಬಹುದು. ಪರ್ಟಿಕ್ಯುಲರ್ ಜುಲೈ ಹನ್ನೊಂದರಂದೇ ಅವರು ಯಾಕೆ ಗಾಜಾವನ್ನು ನೆನಪಿಸಿಕೊಂಡು ಭಿತ್ತಿಚಿತ್ರ ಪ್ರದರ್ಶಿಸಿದರು ಎಂಬ ಕುತೂಹಲ ಕೂಡ ನಿಮ್ಮಲ್ಲಿರಬಹುದು. ಅದಕ್ಕೆ ಕಾರಣ ಏನಂದರೆ, ಸಾವಿರದ ಒಂಬೈನೂರ ತೊಂಬತ್ತೈದು ಜುಲೈ ಹನ್ನೊಂದರಂದು ಇದೇ ಬೋಸ್ನಿಯಾದ ಮುಸ್ಲಿಮರು ಕರಾಳ ಕ್ರೌರ್ಯಕ್ಕೆ ತುತ್ತಾದರು. ಬೋಸ್ನಿಯಾದ ಸೆರ್ಬ್ ಪಡೆಗಳು ಸೆಬ್ರೆನಿಕಾ ಎಂಬ ಪ್ರದೇಶಕ್ಕೆ ನುಗ್ಗಿದರು. ಈ ಪ್ರದೇಶವನ್ನು ವಿಶ್ವಸಂಸ್ಥೆಯ ಶಾಂತಿಪಾಲನಾ ಪಡೆ ಕಾವಲು ಕಾಯ್ತಾ ಇತ್ತು. ಈ ಪ್ರದೇಶದಲ್ಲಿ ಇರುವವರಿಗೆಲ್ಲ ಸುರಕ್ಷಿತತೆಯನ್ನು ಒದಗಿಸುವುದಕ್ಕಾಗಿಯೇ ವಿಶ್ವಸಂಸ್ಥೆಯೇ ನಿಯೋಜಿಸಿದ ಪಡೆ ಅದಾಗಿತ್ತು. ಈ ಪಡೆಯಲ್ಲಿ ಯುರೋಪಿಯನ್ ರಾಷ್ಟ್ರಗಳ ಸೈನಿಕರಿದ್ದರು. ಜುಲೈ ಹನ್ನೊಂದರಂದು ಸೆರ್ಬ್ ಸೇನೆ ಈ ಸೆಬ್ರೆನಿಕಾಗೆ ನುಗ್ಗಿತ್ತಲ್ಲದೆ ಎಂಟು ಸಾವಿರ ಮುಸ್ಲಿಮರ ಮಾರಣಹೋಮ ನಡೆಸಿತು. ಉಳಿದ ಇಪ್ಪತ್ತೈದು ಸಾವಿರದಷ್ಟು ಮುಸ್ಲಿಮರನ್ನ ಆ ಪ್ರದೇಶದಿಂದ ಬೇರೆಡೆಗೆ ಗಡಿಪಾರು ಮಾಡಿತು. ಆ ಮೂಲಕ ಸೆಬ್ರೆನಿಕಾವನ್ನು ಮುಸ್ಲಿಂ ಮುಕ್ತಗೊಳಿಸುವುದು ಅದರ ಉದ್ದೇಶವಾಗಿತ್ತು. ಈಗ ಒಂದು ಪ್ರಶ್ನೆ ನಿಮ್ಮಲ್ಲಿ ಹುಟ್ಕೊಂಡಿರಬಹುದು, ವಿಶ್ವಸಂಸ್ಥೆಯ ಶಾಂತಿಪಾಲನಾ ಪಡೆ ಇದ್ದು ಈ ಹತ್ಯಾಕಾಂಡ ಹೇಗೆ ಸಾಧ್ಯವಾಯಿತು ಅನ್ನೋದು. ವರ್ಷಗಳ ಬಳಿಕ ಈ ಪ್ರಶ್ನೆಗೆ ಉತ್ತರ ದೊರೆಯಿತು. ಶಾಂತಿಪಾಲನಾ ಪಡೆಯಲ್ಲಿದ್ದ ಡಚ್ ಯೋಧರು ಈ ಹತ್ಯಾಕಾಂಡಕ್ಕೆ ನೆರವಾಗಿದ್ದರು. ಈ ಹತ್ಯಾಕಾಂಡಕ್ಕೆ ನೇತೃತ್ವ ನೀಡಿದ್ದು ಯಾರು ಗೊತ್ತೇ? ರಾಡೋವನ್ ಕರಾಡಿಕ್ ಎಂಬ ಕಮಾಂಡರ್. ಎರಡು ಸಾವಿರದ ಹದಿನಾರರಲ್ಲಿ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯ ಈತನನ್ನು ಅಪರಾಧಿ ಎಂದು ಘೋಷಿಸಿತು. ನಲವತ್ತು ವರ್ಷಗಳ ಶಿಕ್ಷೆಯನ್ನು ವಿಧಿಸಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಶಿಕ್ಷೆಯನ್ನು ಜೀವಾವಧಿ ಶಿಕ್ಷೆಯಾಗಿ ಮಾರ್ಪಡಿಸಿತು. ಅಷ್ಟಕ್ಕೂ ಏನಿದು ಬೋಸ್ನಿಯಾ? ಈ ಸಂದರ್ಭದಲ್ಲಿ ಅದನ್ನು ಯಾಕೆ ನೆನಪಿಸಿಕೊಂಡ್ರಿ ಅನ್ನುವ ಪ್ರಶ್ನೆ ನಿಮ್ಮಲ್ಲಿರಬಹುದು. ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಅದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು ಇದರ ಕಾರ್ಯಕ್ರಮಗಳನ್ನು ನಿಮ್ಮವರಿಗೂ ನಿಮ್ಮ ಗೆಳೆಯರಿಗೂ ಕುಟುಂಬಿಕರಿಗೂ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ ಸ್ಪೆಕ್. ನಿಮಗೆ ಗೊತ್ತಿರಲಿ, ಸೋವಿಯತ್ ಯೂನಿಯನ್ ಪತನವಾದಾಗ ಯುಗೋಸ್ಲಾವಿಯಾ ಅನ್ನುವ ರಾಷ್ಟ್ರದಲ್ಲಿ ಕಮ್ಯುನಿಸ್ಟ್ ಆಡಳಿತ ಇತ್ತು. ಸೋವಿಯತ್ ಯೂನಿಯನ್ನ ಪ್ರಭಾವದಲ್ಲಿಯೇ ಜೀವಿಸ್ತಾ ಇದ್ದ ರಾಷ್ಟ್ರ ಇದು. ಸೋವಿಯತ್ ಯೂನಿಯನ್ ಪತನವಾದಂತೆಯೇ ಹಲವು ಜನಾಂಗೀಯ ಸಮುದಾಯಗಳ ಗಣರಾಜ್ಯದಂತಿದ್ದ ಯುಗೋಸ್ಲಾವಿಯಾ ಕೂಡ ಪತನ ಆಯಿತು. ಇದರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ತೊಂಬತ್ತ ಐದರ ನಡುವೆ ಹಿಂಸೆಯ ಪರ್ವವೇ ಉಂಟಾಯಿತು. ಯುಗೋಸ್ಲಾವಿಯಾದಿಂದ ಕ್ರೊವೇಷಿಯಾ ಮತ್ತು ಸ್ಲೋವೇನಿಯಾ ಬೇರೆ ಬೇರೆಯಾಗಿ ಪ್ರತ್ಯೇಕ ರಾಷ್ಟ್ರಗಳಾಗಿ ಗುರುತಿಸಿಕೊಂಡವು. ಬಳಿಕ ಯುಗೋಸ್ಲಾವಿಯಾದಲ್ಲಿ ಬೋಸ್ನಿಯಾ ಮತ್ತು ಹರ್ಜಗೋವಿನಾ ಎಂಬ ಎರಡು ಪ್ರಾಂತಗಳು ಉಳಿದುಕೊಂಡವು. ಹಾಗೆಯೇ ಇನ್ನಿತರ ಪ್ರಾಂತಗಳು ಉಳಿದುಕೊಂಡವು. ಬೋಸ್ನಿಯಾದಲ್ಲಿ ನಲವತ್ತ ನಾಲ್ಕು ಶೇಕಡ ಮುಸ್ಲಿಮರು, ಮೂವತ್ತೆರಡು ಶೇಕಡ ಸರ್ಬ್ಗಳು ಮತ್ತು ಹದಿನೇಳು ಶೇಕಡ ಕ್ರೈಸ್ತ ಕ್ರೊಯೇಟ್ಗಳು ಇದ್ದರು.
ಸಾವಿರದ ಒಂಬೈನೂರ ತೊಂಬತ್ತೆರಡು ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಸ್ವಾತಂತ್ರ್ಯಕ್ಕಾಗಿ ಜನಾಭಿಪ್ರಾಯ ಸಂಗ್ರಹವಾಯಿತು. ಸೆರ್ಬುಗಳ ರಾಜಕೀಯ ಪ್ರತಿನಿಧಿಗಳು ಈ ಜನಾಭಿಪ್ರಾಯವನ್ನು ಬಹಿಷ್ಕರಿಸಿದರು, ಫಲಿತಾಂಶವನ್ನೇ ತಿರಸ್ಕರಿಸಿದರು. ಮಾತ್ರ ಅಲ್ಲ, ಬೋಸ್ನಿಯಾ ಹರ್ಜಗೋವಿನ ಸೆರ್ಬ್ ಜನರ ಗಣರಾಜ್ಯ ಎಂದು ಸಾವಿರದ ಒಂಬೈನೂರ ತೊಂಬತ್ತೆರಡು ಜನವರಿ ಒಂಬತ್ತರಂದು ಏಕಪಕ್ಷೀಯವಾಗಿ ಘೋಷಿಸಿದರು. ಬಳಿಕ ರಡೋವನ್ ಕರಾಡಿಕ್ ನೇತೃತ್ವದ ಸೆರ್ಬಿಯನ್ ಪಡೆಗಳು ಮತ್ತು ಅಧ್ಯಕ್ಷ ಸ್ಲೊಬೊದನ್ ಮಿಲೋಸೆವಿಕ್ ಬೆಂಬಲಿತ ಯುಗೋಸ್ಲಾವ್ ಪೀಪಲ್ಸ್ ಆರ್ಮಿಯ ಪಡೆಗಳು ಬೋಸ್ನಿಯಾ ಮತ್ತು ಹರ್ಜಗೋವಿನಾದಲ್ಲಿ ಸಜ್ಜುಗೊಂಡರು. ಎಪ್ಪತ್ತು ಶೇಕಡ ಭೂಪ್ರದೇಶವನ್ನು ವಶಪಡಿಸಿಕೊಂಡರು. ಈ ಬೋಸ್ನಿಯಾ ಮತ್ತು ಹರ್ಜಗೋವಿನಾ ಈ ಹಿಂದೆ ಉಸ್ಮಾನಿಯಾ ಖಿಲಾಫತ್ತಿನ ಅಧೀನದಲ್ಲಿದ್ದ ರಾಜ್ಯಗಳಾಗಿದ್ದವು. ಆ ಬಳಿಕ ಯುಗೋಸ್ಲಾವಿಯಾ ಎಂಬ ಏಕೀಕೃತ ರಾಷ್ಟ್ರದ ಹಲವು ರಾಜ್ಯಗಳಲ್ಲಿ ಇವು ಕೂಡ ರಾಜ್ಯಗಳಾಗಿ ಸೇರಿಕೊಂಡಿದ್ದವು. ಹೀಗೆ ಸಾವಿರದ ಒಂಬೈನೂರ ತೊಂಬತ್ತೈದು ಜುಲೈ ಹನ್ನೊಂದರಂದು ಬೋಸ್ನಿಯಾದ ಸೆರ್ಬ್ ಪಡೆಗಳು ಮುಸ್ಲಿಮರನ್ನು ಹುಡುಕಿ ಹುಡುಕಿ ನರಮೇಧ ನಡೆಸಿದವು. ವಿಶ್ವಸಂಸ್ಥೆ ಇದನ್ನು ಜನಾಂಗೀಯ ನಿರ್ಮೂಲನ ಎಂದೇ ಕರೆಯಿತು. ಜುಲೈ ಹನ್ನೊಂದನ್ನು ನರಮೇಧ ದಿನ ಎಂದು ಘೋಷಿಸಿತು. The Bosniak Book of Dead ಎಂಬ ಹೆಸರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಬಿಡುಗಡೆಯಾಗಿರುವ ವರದಿಯು ಬೋಸ್ನಿಯಾದಲ್ಲಿ ತೊಂಬತ್ತೇಳು ಸಾವಿರದ ಇಪ್ಪತ್ತೇಳು ಮಂದಿಯನ್ನು ಹತ್ಯೆ ಮಾಡಲಾಗಿದೆ ಎಂದು ಕರಾರುವಕ್ಕಾಗಿ ಹೇಳಿದೆ. ಅಲ್ಲದೆ ಅವರ ಹೆಸರನ್ನು ಕೂಡ ಬಿಡುಗಡೆಗೊಳಿಸಿದೆ. ಸೆಬ್ರೆನಿಕಾ ಅನ್ನುವುದು ಹಲವು ಹತ್ಯಾಕಾಂಡಗಳ ಪೈಕಿ ದೊಡ್ಡ ಹತ್ಯಾಕಾಂಡ ಎಂದು ಹೇಳಲಾಗಿದೆ. ಅಂದಹಾಗೆ ಯಾಕೆ ಇವನ್ನೆಲ್ಲ ನಾನು ನೆನಪಿಸಿಕೊಂಡೆ ಅಂದರೆ, ಜುಲೈ ಹನ್ನೊಂದರಂದು ಇದೇ ಬೋಸ್ನಿಯಾದ ಮುಸ್ಲಿಮರು ಗಾಜಾವನ್ನು ನೆನಪಿಸಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೈದು ಜುಲೈಯಲ್ಲಿ ನಾವು ಯಾವ ಹತ್ಯಾಕಾಂಡಕ್ಕೆ ಗುರಿಯಾಗಿದ್ದೆವೋ ಅಂಥದ್ದೇ ಹತ್ಯಾಕಾಂಡಕ್ಕೆ ಈಗ ಗಾಜಾ ಗುರಿಯಾಗ್ತಾ ಇದೆ ಎಂದು ಅವರು ಹೇಳಿದ್ದಾರೆ. ಬೋಸ್ನಿಯಾದಲ್ಲಿ ಸುಮಾರು ತೊಂಬತ್ತೇಳು ಸಾವಿರಕ್ಕಿಂತಲೂ ಹೆಚ್ಚು ಜನರನ್ನ ಹತ್ಯೆ ಮಾಡಲಾಗಿದ್ರೆ, ಗಾಜಾದಲ್ಲಿ ಈಗಾಗಲೇ ಅರವತ್ತು ಸಾವಿರಕ್ಕಿಂತಲೂ ಅಧಿಕ ಮಂದಿಯನ್ನ ಇಸ್ರೇಲ್ ಹತ್ಯೆ ಮಾಡಿದೆ. ಎರಡೂ ಕಡೆಯೂ ನಡೀತಾ ಇರೋದು ಜನಾಂಗ ನಿರ್ಮೂಲನಾ ಪ್ರಕ್ರಿಯೆ ಅನ್ನುವುದನ್ನು ಜಗತ್ತೇ ಒಪ್ಪಿಕೊಂಡಿದೆ. ದಿನದ ಹಿಂದೆ ನಾನೊಂದು video ನೋಡಿದೆ. ಇಸ್ರೇಲ್ನ ಮಾಜಿ ಪ್ರಧಾನಿ ನೆಫ್ತಾಲಿ ಬೆನೆಟ್ ಅವರ video. ಜಿಯೋನಿಸಂಗೆ ಪೂರಕವಾಗಿ ಮತ್ತು ಇಸ್ರೇಲಿನ ಪರವಾಗಿ ನಾವು ವಿಕಿಪೀಡಿಯಾದಲ್ಲಿರುವ ಮಾಹಿತಿಗಳನ್ನು ತಿದ್ದಲು ಹೇಗೆ ವ್ಯವಸ್ಥೆ ಮಾಡಿದ್ದೇವೆ ಎಂದು ಅವರು ಆ ವಿಡಿಯೋದಲ್ಲಿ ಹೇಳಿದ್ದಾರೆ. ಅತ್ಯಂತ ವ್ಯವಸ್ಥಿತವಾಗಿ ಮತ್ತು ಯೋಜನಾಬದ್ಧವಾಗಿ ಬೋಸ್ನಿಯಾದ ಸೆಬ್ರೆನಿಕಾದಲ್ಲಿ ಮುಸ್ಲಿಮರ ಜನಾಂಗ ನಿರ್ಮೂಲನಾ ಪ್ರಕ್ರಿಯೆ ನಡೆದಿತ್ತು. ಇದೀಗ ಅಂಥದ್ದೇ ಪ್ರಕ್ರಿಯೆ ಗಾಜಾದಲ್ಲಿ ಕೂಡ ನಡೀತಾ ಇದೆ ಮತ್ತು ಅದನ್ನು ಮರೆಮಾಚಲು ವಿಕಿಪೀಡಿಯಾದಂತಹ ಅಧಿಕೃತ ಮಾಹಿತಿ ಗೋದಾಮಿನಲ್ಲಿಯೇ ಬದಲಾವಣೆಗಳನ್ನು ಯೋಜಿತವಾಗಿ ಮಾಡಲಾಗ್ತಾ ಇದೆ ಅನ್ನುವುದು ಇದರಿಂದ ಗೊತ್ತಾಗುತ್ತೆ. ಸತ್ಯ ಗೆಲ್ಲಲಿ ಎಂದಷ್ಟೇ ಹಾರೈಕೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.